ಇವತ್ತು ಬಜೆಟ್ನಲ್ಲಿ ಕೆಲವು ರಾಜ್ಯಗಳನ್ನು ಗುರಿಯಾಗಿಟ್ಟುಕೊಂಡು ಬಜೆಟನ್ನು ಮಂಡನೆಯನ್ನು ಮಾಡಿದ್ದಾರೆ. ಅದನ್ನು ನಾನು ಪ್ರಶ್ನೆ ಮಾಡಕ್ಕೆ ಹೋಗೋದಿಲ್ಲ. ಆದರೆ ನಮ್ಮ ಆರ್ಥಿಕ ಸುಧಾರಣೆ, ನಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡಬೇಕಾಗಿರ್ತಕ್ಕಂಥದ್ದು ಕೇಂದ್ರದ ಕರ್ತವ್ಯ. ಆ ಕರ್ತವ್ಯದನ್ನ ವಂಚನೆಯನ್ನ ಮಾಡ್ತಾ ಇದ್ದಾರೆ.
ಅಲ್ಲ ಸರ್, ಅದೇ ಇದೇ ಪಾಯಿಂಟ್ಗೆ ನೀವು ಅದಕ್ಕೆ ಹಿಂದೆ ಈ ಕಾರಣಕ್ಕಾಗಿ ಬೇಸತ್ತು ನನಗೆ ವಿಭಜನೆ ಅನ್ನೋ ಒಂದು ಮಾತನ್ನ ಹೇಳಿದ್ರ ಅಂತ ಅಂದ್ರೆ ಈ ಕಾರಣಕ್ಕೋಸ್ಕರ.
ಅಲ್ಲ, ನಾನು ವಿಭಜನೆ ಅಲ್ಲ, ಈ ದೇಶದ ಜನ, ಈ ದಕ್ಷಿಣ ಭಾರತದ ಜನ ಬಯಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಥರದ ಅನ್ಯಾಯಗಳು ಇದೇ ರೀತಿ ಮುಂದುವರಿತು ಅಂತ ಅಂದ್ರೆ ಏನ್ ಬೇಕಾದ್ರೂ ಕೂಗು ಎದೊಳ್ಬೋದು. ಹಿಂದೆ ತಮಿಳುನಾಡಲ್ಲಿ ಬಹಳಷ್ಟು ದಿನ ನಡೀತಾ ಇದೆ, ಇದು ಮತ್ತೆ ಕೇಳಬೇಕಾಗ್ಬೋದು. ಅದರಲ್ಲೇನು ಯಾರೇನೋ ಇದರಲ್ಲೇನೋ ಯಾರ ಹತ್ರ ಭಿಕ್ಷೆ ಏನು ಕೇಳ್ತಾ ಇಲ್ಲ. ನಮ್ಮ ತೆರಿಗೆ ಹಣ ನಮ್ಮ ಹಕ್ಕು. ಈಗ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗ್ಬೇಕು ಅಂತಂದ್ರೆ ಈ GST ಬಂದ ಮೇಲೆ ನಿಮ್ಗೇನು ಆಪ್ಷನ್ಸೇ ಇಲ್ವಲ್ಲ. ಏನಿದೆ ಆಪ್ಷನ್ಸು? ಅವ್ರು ಕೊಟ್ಟಿದ್ದನ್ನು ನೀವು ಇಸ್ಕೋಬೇಕು. ಅವ್ರ ಕಿಟ್ಟಿಗೆ ಹೋಗುತ್ತೆ, ಅವ್ರ ಖಜಾನೆಗೆ ಹೋಗುತ್ತೆ, ಅವ್ರ ಖಜಾನೆಗೆ ಹೋಗೋದು, ಅವ್ರ ಖಜಾನೆಗೆ ಹೋಗುತ್ತೆ, ಇವ್ರ ಖಜಾನೆ, ಅಲ್ಲಿಂದ ಏನು ಬರುತ್ತೆ ಅದನ್ನು ಕೇಳಬೇಕು ಅಷ್ಟೇನೆ. ಇನ್ಕಮ್ ಟ್ಯಾಕ್ಸ್ನಲ್ಲಿ ನಿಮ್ಮ ಹತ್ರ ಏನು ಯಾವುದೇ ವಿಧವಾದಂಥ ಎರಡನೇ ವಿಚಾರ ಇಲ್ಲ.